ಭಾರತೀಯ ಜನತಾ ಪಾರ್ಟಿ ಪ್ರದೇಶ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಆದೇಶ ಮೇರೆಗೆ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ರೈತರ ಅನ್ಯಾಯ ವಿರೋಧ, ಸರ್ಕಾರ ವಿರೋಧ ನಮ್ಮ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಸುಮಂತ್ ಪಾಟೀಲ್ ಜಿ ಅವರ ಗೊತ್ತಿದ್ದಾರೆ. ಅವರು ನಿನ್ನೆ ಬಸವ ಕಲ್ಯಾಣದಲ್ಲಿ ಹತ್ತೂವರೆ ಹೋರಾಟ ರೈತರು ಬಂದು ಮಾಡಿ ಬಂದಿದ್ದಾರೆ. ಇವತ್ತು ಔರಾದ್ನಲ್ಲಿ ಹೋರಾಟ ಇದೆ. ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ನಾನು ಹೇಳಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿ ಅವರೇ, ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರೇ, ತಾವು ಹೇಳಿದಿರಿ ತಾವು ಹೇಳಿದಿರಿ ದೀಪಾವಳಿ ಮುಂಚೆ ರೈತರ ಅಕೌಂಟ್ಗೆ ಹಣ ಜಮಾ ಮಾಡ್ತೀನಿ. ಆದ್ರೆ ಈ ತನಕ ನಯಾ ಪೈಸಾ ಬಂದಿಲ್ಲ, ನಯಾ ಹಣ ಬಂದಿಲ್ಲ. ಹೀಗಾಗಿ ನಾವು ಈ ವರ್ಷ ಧಾರಾಕಾರ ಮಳೆ ಬಂದಿದೆ, ಮುಂಗಾರು ಮಳೆ ಬಂದಿದೆ, ಮೂವತ್ತು ವರ್ಷ ರೆಕಾರ್ಡ್ ಬ್ರೇಕ್ ಆಗಿದೆ. ನಮ್ಮ ರೈತರ ಒಂದು ಹೆಸರು, ಸೋಯಾ, ಉರ್ದು, ಜವಾಲ, ತೊಗರಿ, ಕಬ್ಬು ಎಲ್ಲ ನೀರ್ ಪಾಲಾಗಿದೆ. ನಮ್ಮ ರೈತರ ಕಂಗಾಲಾಗಿದ್ದಾರೆ. ಅದಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವ ಮುಖ್ಯಮಂತ್ರಿ ಬಿ ವಿಸಿಟ್ಗೆ ಬಂದಿಲ್ಲ. ಹವಾಯಿ ವಿಸಿಟ್ ಮಾಡಿದ್ರು, ಹವಾಯಿ ಏನ್ ಕಾಣುತ್ತೆ? ಹೆಲಿಕಾಪ್ಟರ್ ಸೋಯಾಬೀನ್ ಕಾಣುತ್ತೆ, ಹೆಲಿಕಾಪ್ಟರ್ ತೊಗರಿ ಕಾಣುತ್ತೆ, ಹೆಲಿಕಾಪ್ಟರ್ ಉರ್ದು ಕಾಣುತ್ತೆ. ನಾಮ್ ಕೆ ವಾಸ್ತೆ, ಪ್ರಚಾರ ಕೆ ವಾಸ್ತೆ ಮುಖ್ಯಮಂತ್ರಿ ಬಂದ್ರು. ಇನ್ಚಾರ್ಜ್ ಒನ್ ಟೈಮ್ ಬಂದ್ರು, ಸೆಕೆಂಡ್ ಟೈಮ್ ಬಂದಿಲ್ಲ. ಅಗ್ರಿಕಲ್ಚರ್ ಮಿನಿಸ್ಟರ್ ಬೀದರ್ ಬಂದಿಲ್ಲ, ರೆವೆನ್ಯೂ ಮಿನಿಸ್ಟರ್ ಗವರ್ನರ್ ಬಂದಿಲ್ಲ. ದನಗಳು, ಜನಗಳು, ಪ್ರಾಣಿಗಳು ನೂರಾರು ನೇರ್ಪಾಲಾಗಿದೆ. ಆದ್ರೆ ಈ ಸರ್ಕಾರಕ್ಕೆ, ಈ ಸರ್ಕಾರ ವಿರೋಧಿ ಸರ್ಕಾರ ಇದೆ, ಈ ರೈತರಿಗೆ ನೋಡ್ತಾ ಇಲ್ಲ. ಅದಕ್ಕಾಗಿ ನಾವು ಈಶ್ವರ್ ಖಂಡ್ರೆಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದೀನಿ, ತಾವು ಯಾವ ಯಾವ ಪ್ರಕಾರ ತಾವು ಹೇಳಿಕೆ ಕೊಟ್ಟಿದ್ರಿ, ನಾವೊಂದು ಮಾಹಿತಿ ನೋಡಿದ್ದೀನಿ, ವಾಟ್ಸಾಪ್ ನೋಡಿದ್ದೀನಿ, ಯಾವ ತರ ತಾವು ಕಮಿಟ್ಮೆಂಟ್ ಮಾಡಿದಿರಿ, ಈ ದಿವಾಳಿ ಮುಂಚೆ ಹಣ ಜಮಾ ಮಾಡ್ತೀನಿ, ಮಾಡ್ಲಾ ಅಂದ್ರೆ ನಮ್ಮ ಹತ್ತು ದಿವಸ ಟೈಮ್ ಕೊಡ್ತೀವಿ, ಹತ್ತು ದಿವಸ ಹತ್ತು ದಿವಸ ಟೈಮ್ ಕೊಡ್ತಾ ಇದ್ದೀನಿ. ಹತ್ತು ದಿವಸ ಒಳಗ ನಮ್ಮ ಬೀದರ್ ಜಿಲ್ಲೆ ರೈತರ ಖಾತೆಗೆ ಹಣ ಜಮಾ ಆಗ್ಬೇಕು. ಇಲ್ಲ ಅಂದ್ರೆ ತಮ್ಮ ಮನೆ ಮುಂದೆ ತಮ್ಮ ಮನೆ ಮುಂದೆ ನಾನು ಧರಣಿ ಮಾಡ್ತೀವಿ. ನಾನು ಯಾವ ಕಾರಣಕ್ಕೆ ಬಿಡಲ್ಲ. ಯಾಕಂದ್ರೆ ತಾವು ಕಮಿಟ್ಮೆಂಟ್ ಮಾಡಿದಿರಿ, ತಾವು ಹೇಳಿದಿರಿ, ಎಲ್ಲಿ ಮನಿ ಡ್ಯಾಮೇಜ್ ಆಗಿದೆ, ಎಲ್ಲಿ ರೋಡ್ ಕಟ್ ಆಗಿದೆ, ಚಳಿ ಕಟ್ ಆಗಿದೆ, ಪ್ರಾಣಿ ಸಾಯ್ತಾ ಇದಾರೆ, ಬಟ್ ಯಾರು ನೋಡ್ತಾ ಇಲ್ಲ. ಆಮೇಲೆ ನಮ್ಮ ವಿನಂತಿ ಇದೆ, ಬೀದರ್ ಜಿಲ್ಲೆ ಅತಿವೃಷ್ಟಿ ಘೋಷಣೆ ಆಗಬೇಕು. ಪ್ರತಿ ಪ್ರತಿ ಎಕರ್ ರೈತರಿಗೆ ಇಪ್ಪತ್ತೈದು ಸಾವಿರ ಜಮಾ ಮಾಡಲೇಬೇಕು. ನಮ್ಮ ಒತ್ತಾಯ ಇದೆ, ವಿನಂತಿ ಇದೆ. ಇದಂದ್ರೆ ನಮ್ಮ ಪೂರಾ ರಾಜ್ಯನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಡೈಲಿ ಫೋನ್ ಮಾಡ್ತಾ ಇದ್ದಾರೆ, ಪ್ರಭುಜಿ ಯಾವ ತರ ಮಾಡಿದಿರಿ, ಯಾವ ತರ ಮಾಡಿದಿರಿ. ಜಿಲ್ಲಾಧ್ಯಕ್ಷ ಹತ್ರ ನಾವು ಪಾರ್ಟಿ ಕಡೆಯಿಂದ ಯಾವ ಕಾರಣಕ್ಕೆ ಸರ್ಕಾರ.